ನಮಸ್ಕಾರ ವೀಕ್ಷಕರೇ. ದೇವದೂತರ ಹೆಸರಲ್ಲಿ ಎಷ್ಟೆಷ್ಟೋ ಜನ ಉಟ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಧರ್ಮದಲ್ಲಿ ಅನ್ನೋದಕ್ಕಿಂತ ಬೇರೆ ಬೇರೆ ಧರ್ಮದಲ್ಲೂ ಇಂಥ ಕಳ್ಳರು ಎಷ್ಟೆಷ್ಟೋ ಉಟ್ಕೊಂಡ್ಬಿಟ್ಟಿದ್ದಾರೆ. ಇಂಥವ್ರನ್ನ ನೋಡಿ ನಮ್ಮ ಜನ ಇನ್ನ ಬುದ್ಧಿ ಕಲಿತಾ ಇಲ್ಲ. ಧರ್ಮ ಪ್ರಚಾರ ಪ್ಲಸ್ ಧರ್ಮ ಬದಲಾವಣೆಗೆ ಕೈ ಹಾಕಿದ್ದಾರೆ ಇಂಥ ದೇವದೂತರು, ಇಂಥ ಆಕ್ಟರ್ಗಳು ಎಲ್ಲೂ ಸಿಗೋದಿಲ್ಲ. ಆಸ್ಕರ್ ನೆಕ್ಸ್ಟ್ ಲೆವೆಲ್ ಏನಾದ್ರೂ ಅವಾರ್ಡ್ ಇದ್ರೆ ಇವ್ರಿಗೆ ಕೊಡ್ಬೇಕಾಗತ್ತೆ ಅಂತ ಆಕ್ಟರ್ಗಳು. ಈ ಆಕ್ಟಿಂಗ್ಗಳು ವಿಡಿಯೋಗಳನ್ನ ನೀವು ನೋಡಿರ್ತೀರಾ. ಮುಟ್ಟಿದ್ರೆ ಸಾಕು ಕರೆಂಟ್ ಹೊಡೆದಂಗೆ ಉದ್ದಕ್ ಲೈನ್ ಅಲ್ಲಿ ಇರುವಂತ 40 ಜನನು ಅಳ್ಳಾಡ್ ಹೋಗ್ತಾರೆ. ಇಂಥವ್ರನ್ನ ಕರ್ಕೊಂಡ್ಬಂದು ನಮ್ಮ ದೇಶದ ಬಾರ್ಡರ್ ಅಲ್ಲಿ ಯುದ್ಧ ಮಾಡೋದಕ್ಕೆ ನಿಲ್ಲಿಸ್ಬೇಕು. ಅಟ್ಲೀಸ್ಟ್ ಯಾರಾದ್ರೂ ಟೆರರಿಸ್ಟ್ಗಳು ಬಂದಾಗ ಅವ್ರನ್ನ ಮುಟ್ಟಿದ್ರೆ ಸಾಕು ಸತ್ತೇ ಹೋಗ್ತಾರೇನೋ, ಒಂದು ಸಲ ಮಂತ್ರ ಹಾಕಿದ್ರೆ ಸಾಕು ದೇಶನೇ ಬೂದಿ ಆಗೋಗುತ್ತೇನೋ ಅನ್ನೋ ಅಂತ ಆರ್ಟಿಸ್ಟ್ಗಳು. ಒಂದು ಸಲ ಇವ್ರ ವಿಡಿಯೋಗಳನ್ನ ನೀವು ನೋಡಿ. ನೋಡಿದ್ರಲ್ಲ, ಇವರೆಲ್ಲ ಜೂನಿಯರ್ ಆರ್ಟಿಸ್ಟ್ಗಳು. ಅಂತ ಆರ್ಟಿಸ್ಟ್ಗಳನ್ನ ಕರ್ಕೊಂಡ್ಬಂದು ಒಂದು ವಿಡಿಯೋ ಮಾಡಾಕ್ತಾರೆ, ಜನರನ್ನ ಯಾಮಾರಿಸ್ತಾರೆ. ಅವನು ಮುಟ್ತಾ ಇದ್ದಂಗೆ ಈ ತರ ಅಳ್ಳಾಡಿ ಈ ತರ ಒದ್ದಾಡಿ ಬಿದ್ದೋಗ್ತಾರೆ ಅಂದ್ರೆ ಎಂತ ಹೈ ವೋಲ್ಟೇಜ್ ಕರೆಂಟ್ ಇರ್ಬೇಕು ಆ ವ್ಯಕ್ತಿನಲ್ಲಿ, ಅರ್ಥ ಮಾಡ್ಕೊಂಡಿದೀರಾ? ಇಂಥ ವ್ಯಕ್ತಿನ ಬಿಟ್ಬಿಟ್ಟು ನಾವ್ ಎಲ್ಲೆಲ್ಲೋ ಹುಡುಕ್ತಾ ಇದ್ರೆ ದೇವ್ರು ಎಲ್ಲಿದ್ದಾನೆ ಅಂತ ಎಲ್ಲಿ ಸಿಗ್ತಾನೆ? ಇಂಥವ್ರನ್ನ ಕರ್ಕೊಂಡ್ ಬರ್ಬೇಕ್ರಿ ದೇವ್ರು ಅಂತ ಹೇಳೋದಕ್ಕೆ. ನೋಡಿದ್ರ ಜೂನಿಯರ್ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಯಾವ ರೀತಿ ಯಾಮಾರಿಸ್ತಾರೆ ಜನರನ್ನ ಅಂತ ಹಿಂದೆ ಕುತ್ಕೊಂಡು ನೋಡ್ತಾ ಇರೋರು ಚಪ್ಪಾಳೆ ಹೊಡೆಯೋದೇನು, ಕೈ ತಟ್ಟೋದೇನು, ಇದು ಅಂತ ಅಲ್ಲ. ಈ ಅಪ್ಪಂದು ಎಷ್ಟೆಷ್ಟೋ ವಿಡಿಯೋಗಳಿದೆ. ಇಲ್ಲಿ ನೋಡಿ ಈ ವಿಡಿಯೋನ.
आप पर छोड़ी गई जिस दिन
आप पर छोड़ी गई जिस दिन
फिश स्नेक, देखो स्नेक, देखो कैमरा में सामने
स्नेक, देखो स्नेक, देखो कैमरा मैन सामने आ,
ये स्नेक आगे चलना, आगे चल कैमरा लेके
ये स्नेक आगे चलना, आगे चल कैमरा लेके,
देखो आत्माएं
देखो आत्माएं
ನೋಡಿದ್ರ ಕಣ್ ಮುಂದೆ ಅಷ್ಟೊಂದ್ ಜನರ ಮುಂದೆ ಮನುಷ್ಯನ ಹಾವು ಮಾಡ್ಬಿಟ್ಟ. ಕರ್ಕೊಂಡೋಗಿ ಇವನ್ನ ಪಾಕಿಸ್ತಾನದ ಬಾರ್ಡರ್ ನಿಲ್ಲಿಸ್ಬಿಡೋಣ, ಪಾಕಿಸ್ತಾನದಲ್ಲಿ ಇರುವಂತ ಎಲ್ಲಾರ್ನೂ ಕೂಡ ಈ ತರ ಪ್ರಾಣಿಗಳು ಮಾಡ್ಬಿಡ್ತಾನೇನೋ 5 ನಿಮಿಷಕ್ಕೆ. ಇಂಥ ಮಹಾನ್ ವ್ಯಕ್ತಿಯನ್ನ ಹುಡುಕಿ ಎಲ್ಲಿದ್ದಾನೆ ಕರ್ಕೊಂಡ್ಬಂದು ಮಿಲಿಟರಿ ಸೇರಿಸಿ ಫಸ್ಟು. ಎಂತೆಂತ ಕಳ್ಳರಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇಕಾ? ಅದನ್ನೇ ಹೇಳ್ತಾ ಇರೋದು, ಧರ್ಮ ಪ್ರಚಾರ ಮಾಡ್ಬೇಕು. ಆದ್ರೆ ಈ ಮಟ್ಟಕ್ಕ ಮನುಷ್ಯರನ್ನ ಆರ್ಟಿಸ್ಟ್ಗಳನ್ನ ಬಳಸ್ಕೊಂಡು ಹಿಂದೆ ಕೂತಿದ್ದಾರೆ ನೋಡಿ, ಮೂರ್ಖರು ಅಂತ ಹೇಳ್ತಾರಲ್ಲ, ಅಂತ ಮೂರ್ಖರನ್ನ ಧರ್ಮ ಬದಲಾವಣೆ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದಾನೆ ಈ ವ್ಯಕ್ತಿ. ಇಂಥವ್ರು ಎಷ್ಟೆಷ್ಟೋ ಜನ ಇದ್ದಾರೆ. ನನಗೂ ಈ ವಿಡಿಯೋಗಳು ನೋಡಿ ಶಾಕ್ ಆಗೋಯ್ತು. ಒಂದೊಂದು ವಿಡಿಯೋನು ನೋಡಿ ಆರ್ಟಿಸ್ಟ್ಗಳನ್ನ ಹೆಂಗ್ ಪ್ರಿಪೇರ್ ಮಾಡ್ತೇನೆ ಅಂದ್ರೆ, ಈ ಆರ್ಟಿಸ್ಟ್ ಅಂತೂ ನೋಡಿ ಅಲ್ಲಿ ಹಾಕಿದ್ದಾರೆ ಯಾರೋ ಒಬ್ರು ಮ್ಯಾನೇಜರ್ ಅಂತ, ಇವನು ಇವರು ಎಂಪ್ಲಾಯಿ ಅಂತೆ. ಯಾವ ತರ ಆಕ್ಟಿಂಗ್ ಇರುತ್ತೆ ಒಂದ್ಸಲ ನೋಡೋಣ.
निकल रहा हूँ बाहर।
ನೋಡಿದ್ರಲ್ಲ, ಆರ್ಟಿಸ್ಟು ಇಲ್ಲಿ ಆರ್ಟಿಸ್ಟ್ ಡೈರೆಕ್ಷನ್ ಮಾಡ್ತಾ ಇರೋಂಥ ವ್ಯಕ್ತಿ, ಹಿಂದೆ ಕುತ್ಕೊಂಡು ಕೈ ಮುಗಿತಾ ಇರೋಂಥ ನೂರಾರು ಜನ, ಇವನಿಗೆ ಸೆಕ್ಯೂರಿಟಿಯಾಗಿ ಪಂಜಾಬ್ ಅವ್ರು ಇರ್ಬೇಕು, ಹಿಂದೆ ಎಲ್ಲ ಸಿಕ್ಕರೆ ಇದಾರೆ, ಎಲ್ಲ ಪೊಲೀಸ್ ಸೆಕ್ಯೂರಿಟಿ ಬೇರೆ ಇವನಿಗೆ. ಎಂತ ದಿನ ಬಂದ್ಬಿಡ್ತು ಒಂದ್ಸಲ ಯೋಚನೆ ಮಾಡಿ. ಇದೇ ಹೇಳ್ತಾ ಇರೋದು, ಕಳ್ಳರು, ಕಳ್ಳ ಸ್ವಾಮೀಜಿಗಳು ದೇವದೂತರ ಹೆಸರಲ್ಲಿ ಲಕ್ಷಾಂತರ ಜನ ಉಟ್ಕೊಳ್ತಾರೆ ಅಂತಾನೆ. ಇಂಥವರಿಂದಾನೇ 100ರಲ್ಲಿ ಒಬ್ರು ಸತ್ಯವಂತರು ಇರ್ತಾರಲ್ಲ, ಅಂಥವ್ರು ಕಣ್ಮರೆಯಾಗಿ ಹೋಗ್ತಾ ಇದ್ದಾರೆ. ಈ ಕಳ್ಳರಿಂದ ಸತ್ಯವಂತರು ಕೂಡ ಎಲ್ಲೆಲ್ಲ ಹೊರ್ಟೋಗ್ತಾ ಇದ್ದಾರೆ. ಇವ್ರ ಆಸ್ತಿ ಮಾಡ್ಕೊಳ್ಳೋದಕ್ಕೆ, ಇವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೆ, ಇವ್ರು ಮೆರೆಯೋದಕ್ಕೆ ಇರುವಂತ ಸತ್ಯನ ನಿಜಾನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ. ವಿಡಿಯೋಗಳು ನೋಡ್ತೀರಾ, ಆದ್ರೂ ಕೂಡ ಯಾಮಾರ್ತೀರಾ ಅಂದ್ರೆ ಒಂದ್ಸಲ ಯೋಚನೆ ಮಾಡೋದಕ್ಕಾಗೋದಿಲ್ವಾ? ನಮ್ಮಲ್ಲೂ ಕೂಡ ಇದೆ, ಆ ವಿಡಿಯೋಗಳನ್ನು ನಾನು ತೋರಿಸ್ತೀನಿ ಇನ್ನೊಂದು ಸಲ. ಬಟ್ ಇದನ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ಬೇರೆ ಧರ್ಮಕ್ಕೆ ಹೋಗ್ಬೇಕು ಅಂದ್ರೆ ಆರ್ಟಿಸ್ಟ್ಗಳನ್ನ ಹೆಂಗೆ ಹೆಂಗೆ ಟ್ರೈನ್ ಮಾಡಿ ಕರ್ಕೊಂಡ್ ಬಂದಿರ್ತಾರೆ ಅಂದ್ರೆ ಯಾವ ಫಿಲಮ್ಗೂ ಕಡಿಮೆ ಇರೋದಿಲ್ಲ, ಅಂತ ಲೆವೆಲ್ಗೆ ಆರ್ಟಿಸ್ಟ್ಗಳನ್ನ ರೆಡಿ ಮಾಡಿರ್ತಾರೆ. ಇಲ್ಲಿ ಕಾಣಿಸ್ತಾ ಇದೆ ಎಂತ ಡೈರೆಕ್ಷನ್ ಮಾಡ್ತಾ ಇದ್ದಾನೆ ಈ ವ್ಯಕ್ತಿ. ಇವ್ರು ಏನಾದ್ರೂ ಡೈರೆಕ್ಷನ್ ಫೀಲ್ಡ್ ಅಲ್ಲಿ ಇದ್ದೀರಿ, ಯಾವ ಮಟ್ಟಕ್ಕೆ ಬೆಳೆದಿರೋರು ಏನೋ. ಇನ್ನೊಬ್ಬ ನೋಡ್ಬೇಕು, ಇಲ್ಲೂ ಇದೆ ನೋಡಿ ಒಂದು ಟೀಮು, ಆರ್ಟಿಸ್ಟ್ ಟೀಮ್. ಇದನ್ನು ಮುಟ್ಟಿದ್ರೆ ಮಾಯಾ. ಈ ವಿಡಿಯೋ ನೋಡಿದ್ರೆ ಅನ್ಸುತ್ತೆ, ಆ ಯಮ್ಮ ಮುಟ್ಟಿದ ತಕ್ಷಣ ಕರೆಂಟ್ ಹೊಡೆದ್ಬಿಡ್ತು. ಆದ್ರೆ ಸಣ್ಣ ಮಗು ಮುಟ್ಟಿದ್ರೆ ಅದು ಕರೆಂಟ್ ಹೊಡಿತಾ ಇಲ್ಲ, ಏನು ಆಗ್ತಾ ಇಲ್ಲ. ಅಂದ್ರೆ ಆ ಮಗುಗೆ ಇನ್ನ ಟ್ರೈನಿಂಗ್ ಆಗಿಲ್ಲ, ಅದಕ್ಕೆ ಕ್ಯಾಮ್ರಾದಿಂದ ಸೈಡ್ ಕಳಿಸ್ಬಿಟ್ರು. ಕ್ಯಾಮ್ರಾಮ್ಯಾನ್ ಇವ್ರಿಗೆ ಮಾತ್ರ ಫೋಕಸ್ ಮಾಡು ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಮುಟ್ಟಿದ್ರೆ ಕರೆಂಟ್ ಹೊಡಿತೆ ಅಂದ್ರೆ ಅಂತ ವ್ಯಕ್ತಿಗಳು ಎಷ್ಟು ಶಕ್ತಿ ಇದೆ ಅಲ್ವಾ, ಎಷ್ಟು ಸಾಧನೆ ಮಾಡಿರ್ತಾರಲ್ವಾ, ಎಂಥ ಕಳ್ಳನ್ ಮಕ್ಳನ್ನ ನಮ್ಮ ದೇಶದಲ್ಲಿ ಇಟ್ಕೊಂಡು ಸಾಕ್ತಾ ಇದ್ದಾರೆ ಜನ ಅನ್ಬೇಕು. ನಿಜವಾಗ್ಲೂ ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಎಷ್ಟು ಬೈದ್ರು ಕಡಿಮೆನೆ ಇವ್ರಿಗೆ, ಬೈಯೋದ್ ಬೇಡ ಬಿಡಿ, ಯಾಕೆ ಅವ್ರು ಮಾಡಿದ ಪಾಪ ಅವರೇ ಅನುಭವಿಸ್ಲಿ ಅಂತಾನೆ ಹೇಳ್ಬೇಕು. ಆದ್ರೂ ನಮ್ಮ ಜನ ಎಷ್ಟು ಮಟ್ಟಿಗೆ ಮೂರ್ಖರು ಅಂದ್ರೆ ಇಂಥವ್ರ ಹಿಂದೆ ಹೋಗಿ ಕೈ ಕಟ್ಕೊಂಡು ಭಜನೆ ಮಾಡ್ಕೊಂಡು ನಿಂತ್ಕೋತೀವಿ ಅಂದ್ರೆ ಏನ್ ಹೇಳ್ಬೇಕು ನಮ್ಮ ಜನಕ್ಕೆ. ನಮ್ಮಲ್ಲಿ ಈ ಧರ್ಮದಲ್ಲಿ ಅಂತ ಅಲ್ಲ, ಎಷ್ಟೆಷ್ಟೋ ಧರ್ಮದಲ್ಲಿ ಈ ತರ ಆಗೋಗ್ತಾ ಇದೆ. ಒಂದು ಸಲ ಯೋಚನೆ ಮಾಡಿ, ಯಾವುದೇ ಧರ್ಮಕ್ಕೆ ಹೋಗೋದಕ್ಕೆ ಮುಂಚೆ, ಯಾವುದೇ ಧರ್ಮ ಬದಲಾವಣೆ ಮಾಡೋದಕ್ಕೆ ಮುಂಚೆ ಇದೆಲ್ಲ ಸಾಧ್ಯನಾ? ಮಂತ್ರಕ್ಕೆ ಮಾವಿನಕಾಯಿ ಉದುರೋ ಕಾಲ ಹೋಯ್ತು, ಉದುರುತ್ತೆ ಯಾವಾಗ? ನಾನು ಅದೇ ಹೇಳಿದೆ, ಲಕ್ಷದಲ್ಲಿ ಒಬ್ರು ಸಿದ್ಧಿ ಪುರುಷರು ಇರ್ತಾರೆ. ಆದ್ರೆ ಈ ತರ ಆಕ್ಟಿಂಗ್ ಮಾಡಿಸಿ ಜನರ ಹತ್ರ ಪ್ರಚಾರ ತಗೊಂಡು ದುಡ್ಡು ಮಾಡೋರೆಲ್ಲ ಸಿದ್ಧಿ ಪುರುಷರಲ್ಲ. ಬೆಳಗ್ಗೆ ಕುತ್ಕೊಂಡು ಟಿವಿನಲ್ಲಿ ಹಿಂಗ್ ಮಾಡಿ ಹಂಗ್ ಮಾಡಿ ಇದರಿಂದ ಒಳ್ಳೇದಾಗುತ್ತೆ ಅಂತ ಹೇಳೋರೆಲ್ಲ ಸಿದ್ಧಿ ಪುರುಷರಲ್ಲ. ನಾನು ಅದೇ ಹೇಳಿದ್ದು, ಲಕ್ಷದಲ್ಲಿ ಒಬ್ರು ಇಬ್ರು ಇರ್ತಾರೆ, ಅವರು ಒಳ್ಳೇದ್ ಮಾಡ್ಬೇಕು ಅಂತ ಇರ್ತಾರೆ. ಬಟ್ ಇಂಥವ್ರಿಂದ ಅವರು ಕೂಡ ಸೈಡ್ ಗ್ರೂಪ್ ಆಗಿ ಹೋಗ್ತಾರೆ. ಎಂತೆಂಥವ್ರು ಇದ್ದಾರೆ, ಇನ್ನ ಎಷ್ಟೆಷ್ಟೋ ವಿಡಿಯೋಗಳಿದಾವೆ ಇಂಥವ್ರದ್ದು. ನೋಡಿ ನೋಡಿ ನನಗೆ ಸಾಕಾಗೋಯ್ತು. ಈ ವಿಡಿಯೋ ಅಂತೂ ತುಂಬಾ ಹಳೇದು, ಆದ್ರೂ ಕೂಡ ಕೈ ಕಾಲು ಇಲ್ದೇ ಇರೋನ್ನ ಯಾವ ಮಟ್ಟಕ್ಕೆ ಪಟ್ ಅಂತ ಎದ್ ನಿಂತ್ಕೊಳ್ಳೋಂಗ್ ಮಾಡ್ಬಿಡ್ತಾನೆ. ಲಕ್ವಾ ಹೊಡೆದಿರೋ ಪೇಷಂಟ್ ಅಂತ ಅವನು ನೋಡಿ ಎಂತ ಆರ್ಟಿಸ್ಟ್ ನ ಕರ್ಕೊಂಡ್ಬಂದ್ ನಿಲ್ಸಿದ್ದಾರೆ. ಈ ಲೆವೆಲ್ಗೆ ಯಾರಾದ್ರೂ ಪೇಷಂಟ್ ನಿಂತ್ಕೊಳ್ಳೋದಕ್ಕಾಗತ್ತಾ? ಅದು ಮುಖ ಬೇರೆ ಫೋಕಸ್ ಮಾಡಿ ತೋರ್ಸು ಅಂತ ಹೇಳ್ತೇನೆ, ಒಂದ್ಸಲ ನೋಡಿ.
देख रहे हो आप, हाथ पैर मुंह देखो मुंह दिखा कैमरा में,
मुंह दिखा कैमरा में, मुंह दिखा।
देख रहे हो मुंह? पैरालाइज में मुंह टेढ़ा हो जाता है, हाथ पैर टेढ़े हो जाते हैं, इसी समय परमेश्वर का आत्मा उसको छुए, यहोवा की शक्ति छोड़ दे।
मुंह टेढ़ा हो जाता है, हाथ पैर टेढ़े हो जाते हैं। इसी समय परमेश्वर का आत्मा छुए, यहोवा की शक्ति छोड़ दे।
हाथों पर कैमरा करो दोबारा।
हाथों पे कैमरा करो दोबारा।
हालेलुया। पैरों पर कैमरा करो, मुंह पर कैमरा करो, मुंह पर, You are healed.
पैरों पर कैमरा मुंह पर कैमरा करो, मुंह पर, You are healed.
क्या नाम है आपका बेटे?
क्या नाम है आपका?
नाम क्या, नाम क्या बेटे आपका? नाम क्या है?
नाम क्या बेटे आपका? नाम क्या है?
क्या नाम है? मनोज। दौड़ के मेरे पास, दौड़ के, दौड़ के, दौड़ के, दौड़ के।
दौड़ के मेरे पास, दौड़ के, दौड़ के, दौड़ के, दौड़ के।
ಎಂತ ಬಕ್ರಾಗಳಿದ್ದಾರೆ ಅನ್ನೋದಕ್ಕೆ ಇದೊಂದು ವಿಡಿಯೋ ಸಾಕ್ಷಿ. ನೋಡ್ತಾ ಇದ್ರಲ್ಲ ಯಾವ ಮಟ್ಟಕ್ಕೆ ಇದ್ದಾನೆ. ಪ್ಯಾರಲೈಸಿಸ್ ಆಗಿರೋನ ಜಸ್ಟ್ ಇವ್ನ್ ಕೈ ಇಟ್ಟು ಉಫ್ ಅಂದ್ಬಿಟ್ರೆ ಸಾಕಂತೆ, ಪ್ಯಾರಲೈಸಿಸ್ ಹೊರಟೋಗುತ್ತಂತೆ. ಎಂತೆಂತ ಆರ್ಟಿಸ್ಟ್ಗಳನ್ನ ಕರ್ಕೊಂಡ್ ಬಂದಿದ್ದಾರೆ ನೋಡಿ. ಈ ಲೆವೆಲ್ಗೆ ಮುಖ ಸೊಟ್ಟಗಿರೋನು, ಕೈ ನೆಟ್ಟಗಿರೋನು, ಒಂದೇ ಒಂದ್ ನಿಮಿಷ ಅವ್ನ ಕೈ ಇಟ್ಟು ಉಫ್ ಅಂದ್ಬಿಟ್ರೆ ಎಲ್ಲಾ ಸರಿಯಾಗಿದ್ದಿದ್ರೆ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ಸಾವಿರಾರು ಜನ ಪೇಷಂಟ್ಗಳು ಮಲ್ಕೊಳ್ಳೋಂಗೆ ಇರ್ಲಿಲ್ಲ ಅಲ್ವಾ? ಇಂಥ ಆರ್ಟಿಸ್ಟ್ಗಳು ಬೆಳಿತಾನೆ ಇದ್ದಾರೆ. ಅದಕ್ಕೆ ಮೆಡಿಸಿನ್ ಬೇಕೇ ಆಗಿಲ್ಲಲ್ಲ, ಮೆಡಿಕಲ್ ಫೀಲ್ಡೇ ಬೇಕಾಗಿಲ್ಲಲ್ಲ. ಇಂಥವ್ರು 4 ಜನ ಇದ್ಬಿಟ್ರೆ ಸಾಕು, ಎಲ್ಲಾ ಕಾಯಿಲೆ ವಾಸಿ ಆಗೋಗುತ್ತೆ. ಅದನ್ನೇ ಹೇಳ್ತಾ ಇರೋದು. ಜನರನ್ನ ಕಣ್ತೆರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಕಡೆ ಕಾಮಿಡಿ ಶೋಗಳಾಗೋಗ್ಬಿಟ್ಟಿದೆ ಅಂತ. ಆದ್ರೂ ಕೆಲವಷ್ಟು ಕಡೆ ಮೂಢನಂಬಿಕೆನಲ್ಲಿ ಜನ ಬದುಕ್ತಾ ಇದ್ದಾರೆ. ಅವ್ರಿಗೆ ಈ ವಿಡಿಯೋ ತೋರಿಸ್ಬಿಟ್ರೆ ಸಾಕು, ಹೌದು ಇವ್ನು ಹೇಳೋ ಸತ್ಯನೇನೋ, ಇವ್ನು ನಿಜವಾಗ್ಲೂ ಮಾಡ್ತಾ ಇದ್ದಾನೇನೋ ಅಂತ ಜನ ನಂಬಿಡ್ತಾರೆ. ಸಾಧ್ಯನ ಆ ಲೆವೆಲ್ಗೆ ಸೊಟ್ಟ ಕೈ ಇಟ್ಕೊಂಡಿರೋ, ಕಾಲಿಟ್ಕೊಂಡಿರೋ ಎದ್ದು ಓಡ್ತಾನೆ. ನಾಟಕ ಆಡೋದಕ್ಕೂ ಒಂದು ಲೆವೆಲ್ ಅನ್ನೋದಿರುತ್ತೆ. ಹಿಂದೆ ಒಂದ್ 50 ಜನ ನಿಲ್ಲಿಸ್ಕೊಂಡು ಜೈ ಜೈ ಅನ್ನಿಸ್ಬಿಡ್ತಾರೆ, ಎಲ್ಲಾರು ಜೈ ಅನ್ನೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅದೇ ಹೇಳಿದ್ದು, ಒಂದು ತೋಳ ಹಳ್ಳಕ್ ಬಿತ್ತು ಅಂದ್ರೆ ಆಳ್ ಒಂದ್ ಕಲ್ಲು ಅನ್ನೋಂಗೆ, ಇಲ್ಲ ಒಂದು ಕುರಿ ಹಳ್ಳಕ್ ಬಿದ್ರೆ ಹಿಂದೆ ಇರುವಂತ 100 ಕುರಿ ಹಳ್ಳಕ್ ಬಿದ್ದೋಗ್ತವೆ ಅನ್ನೋಂಗೆ, ಹಿಂದೆ ಇರೋ 4 ಜನ ಜೈ ಅನ್ಬಿಟ್ರೆ ಸಾಕು, ಸುತ್ತ ಇರುವಂತ 400 ಜನ ಜೈ ಅನ್ಬಿಡ್ತಾರೆ. ಅದೇ ಇಲ್ಲಿ ಆಗ್ತಾ ಇರೋದು. ಆ ಲೆವೆಲ್ ಇರುವಂತ ವ್ಯಕ್ತಿನ ಯಾವ ಮಟ್ಟಕ್ಕೆ ಪಟ್ ಅಂತ ಉಫ್ ಅಂತ ಇದ್ದಂಗೆ ರೆಡಿ ಆಗ್ಬಿಟ್ಟ. ಎಂತ ಮ್ಯಾಜಿಕಲ್ ದೇವದೂತರಲ್ಲ. ಇಂಥದ್ದನ್ನ ನಂಬಿಕೊಂಡು ಧರ್ಮ ಬದಲಾವಣೆ ಮಾಡ್ಕೊಳ್ತೀರಾ ಅಂದ್ರೆ ಎಂತ ಮೂರ್ಖರು, ಅರ್ಥ ಮಾಡ್ಕೋಬೇಕು. ಇನ್ನ ಇದಕ್ಕಿಂತ ಇನ್ನೇನ್ ಹೇಳ್ಬೇಕು ಅರ್ಥ ಆಗ್ತಿಲ್ಲ. ಒಂದ್ಸಲ ಯೋಚನೆ ಮಾಡಿ, ಯಾರೇ ಈ ತರ ಮ್ಯಾಜಿಕ್ ಮಾಡ್ತೀನಿ ಅಂದ್ರು, ನನ್ ಮೇಲೆ ದೇವ್ರು ಬರುತ್ತೆ ಅಂದ್ರು, ಒಂದು ಸಲ ಯೋಚನೆ ಮಾಡಿ. ದೊಡ್ಡ ಕಳ್ಳರ ಸಂತೆನಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಆದ್ರೆ ಸರಿಯಾದ ಗುರು, ಸರಿಯಾದ ದಾರಿ ತೋರ್ಸೋರ್ನ ಫಾಲೋ ಮಾಡಿ, ಅವರಿಂದ ನಮ್ಮ ಜೀವನ ಬದಲಾಗುವಂಗಿರ್ಬೇಕು. ಈ ತರ ಮೋಸದ ದಂಧೆಗೆ ಬಲಿಯಾಗಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಯಾವುದೇ ಧರ್ಮ ಆಗ್ಲಿ, ಒಳ್ಳೆ ರೀತಿನಲ್ಲಿ ಜನರಿಗೆ ದಾರಿ ತೋರಿಸುವಂತ ಧರ್ಮದಲ್ಲಿರುವಂತ ವಿಷಯಗಳನ್ನ ಫಾಲೋ ಮಾಡಿ. ಅದನ್ನ ಬಿಟ್ಟು ಈ ರೀತಿ ಕಳ್ಳರ ಸಂತೆಗೆ, ಕಾಮಿಡಿ ಶೋಗೆ ಒಬ್ರು ಪಾರ್ಟ್ ಆಗಿ ನೀವಿರ್ಬೇಡಿ ಅಂತ ಅಷ್ಟೇ ಹೇಳ್ತೀನಿ. ಇನ್ನ ಈ ಥರದ ಎಷ್ಟೆಷ್ಟೋ ವಿಷಯಗಳು ಎಚ್ಚರಿಸೋದು ಇದೆ, ನಿಮಗೆ ತಿಳಿಸ್ತಾ ಇರ್ತೀನಿ, ಎಚ್ಚರಿಸ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ. Thank you, good bye.